ಹಾಯ್ ಎಲ್ರಿಗೂ, welcome back to my YouTube channel. ನಾನು ಕಿಚನ್ಗೆ ಒಂದಷ್ಟು ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದೆ. ಅದನ್ನು ಆಲ್ರೆಡಿ ನಾನು ರಿವ್ಯೂ ಮಾಡಿದ್ದೀನಿ. ಅಂದರೆ ಎಲ್ಲನೂ ಅನ್ಬಾಕ್ಸ್ ಮಾಡಿ ಯಾವ್ಯಾವುದು ಎಷ್ಟೆಷ್ಟು ಪ್ರೈಸು ಅನ್ನೋದನ್ನು ಕೂಡ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಕಿಚನ್ಗೆ ಯಾವ ರೀತಿ ಅದನ್ನೆಲ್ಲ ಆರ್ಗನೈಸ್ ಮಾಡಿ ಯಾವುದ್ಯಾವುದು ಎಲ್ಲೆಲ್ಲಿ ಹಾಕಬೇಕು ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಫುಲ್ ಡೇ ಇದೇ ಕೆಲಸ ಆಗೋಗಿತ್ತು. ಯಾಕೆ ಅಂದರೆ ಕಿಚನು ಮತ್ತು ಟಿ ವಿ ಹತ್ರ, ಅಂದರೆ ಟಿ ವಿ ಕ್ಯಾಬಿನ್ ಹತ್ರ ಎಲ್ಲನೂ ಆರ್ಗನೈಸ್ ಮಾಡೋಣ ಅಂತ ಹೇಳಿ ಇವತ್ತು ಒನ್ ಡೇ ಇದಕ್ಕೆ ಅಂತಲೇ ಇಟ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದೀವಿ. ಫುಲ್ ಕಿಚನೆಲ್ಲ ಫಲ್ ಫಸ್ಟು ಡೀಪ್ ಕ್ಲೀನ್ ಮಾಡ್ಕೊಂಡ್ವಿ. ಎಲ್ಲನೂ ಏನೇನಿತ್ತು ಎಲ್ಲನೂ ತೆಗೆದು ಎಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಆಮೇಲೆ ಅದನ್ನು ನಾವು ಏನೇನು ಪ್ರಾಡಕ್ಟ್ಸ್ನ ತರಿಸಿದ್ವಿ ಅದನ್ನೆಲ್ಲನೂ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ನನ್ನ ಹಸ್ಬೆಂಡು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನು ಕೂಡ ಎಲ್ಲನೂ ಇಟ್ಟು ಇಟ್ಟು ಚೆನ್ನಾಗಿ ಕಾಣಿಸುತ್ತಾ ಅಂತ ಹೇಳಿ ನೋಡ್ತಾಯಿದ್ದೀನಿ. ಫಸ್ಟ್ ಗ್ರೀನ್ ಮ್ಯಾಟ್ ನೋಡಿದೆ, ಆ ಜಾಗಕ್ಕೆ ಚೆನ್ನಾಗಿ ಕಾಣ್ತು, ಹಾಗಾಗಿ ಅದನ್ನ ಇಡೋಣ ಅಂತ ಹೇಳಿ ಇನ್ನೊಂದು ಸ್ಟಿಕ್ಕರ್ ಅಂದರೆ ಹ್ಯಾಂಗ್ ಹುಕ್ನು ಕೂಡ ತರಿಸಿದ್ದೆ. ಅದನ್ನು ಫಸ್ಟು ಸ್ಟಿಕ್ ಮಾಡಿ ಆಮೇಲೆ ಆ ಗ್ರೀನ್ ಮ್ಯಾಟ್ನ ಕೆಳಗಡೆನೂ ಕೂಡ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ನನಗೂ ಕಿಚನ್ ಸ್ವಲ್ಪ ಈ ಥರ ಮಾಡೋಣ ಅನ್ನೋ ಐಡಿಯಾ ಬಂತು. ಹಾಗಾಗಿ ಮೀಶೋದಲ್ಲಿ ಎಲ್ಲನೂ ತರಿಸ್ಕೊಂಡು ಇಟ್ಕೊಂಡು ಇವತ್ತು ಅದನ್ನು ಮಾಡ್ತಾಯಿದ್ದೀವಿ. ಇದು ಹಳೇ ವೀಡಿಯೋನೇ, ಅಂದರೆ ಮಾಡಿ ತುಂಬ ದಿನ ಆಗಿದೆ, ಬಟ್ ಅದಕ್ಕೆ ವಾಯ್ಸ್ ಕೊಟ್ಟು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೇನು ಅವಶ್ಯಕತೆ ಇದೆಯೋ ಆ ಪ್ರಾಡಕ್ಟ್ಸ್ನ ಮಾತ್ರ ತರಿಸ್ಕೊಂಡು ಕಿಚನ್ನ ಸ್ವಲ್ಪ ಡೆಕೋರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅನ್ನೆಸೆಸರಿಯಾಗಿ ಬೇರೆದೆಲ್ಲ ಏನೂ ತರಿಸ್ಕೊಂಡಿಲ್ಲ. ಆ ಥರ ದುಡ್ಡನ್ನ ವೇಸ್ಟ್ ಮಾಡೋದಕ್ಕೆ ನನಗೆ ಇಷ್ಟನೂ ಕೂಡ ಆಗೋಲ್ಲ. ಮನೇಲಿ ಏನಿತ್ತೋ ಅದನ್ನು ಸ್ವಲ್ಪ ಎಲ್ಲನೂ ಇಟ್ಟು ಕ್ಲೀನಾಗಿ ಚೆನ್ನಾಗಿ ಕಾಣೋ ಥರ ಡೆಕೋರ್ ಮಾಡ್ತಾಯಿದ್ದೀನಿ. ನಾನು ತುಂಬ ವೀಡಿಯೋದಲ್ಲಿ ನೋಡಿದೆ ಯಾವ ರೀತಿ ಕಿಚನ್ನ ಆರ್ಗನೈಸ್ ಮಾಡೋದು ಅಂತ ಎಲ್ಲ ಹೇಳಿ. ಒಬ್ಬೊಬ್ಬರು ಕಿಚನ್ ಒಂದೊಂದು ಥರ ಇರೋದ್ರಿಂದ ಎಲ್ಲ ಕಿಚನ್ನು ಕೂಡ ಒಂದೊಂದು ಥರ ಡಿಫ್ರೆಂಟಾಗಿ ಕಾಣುತ್ತೆ. ನಮ್ಮ ಕಿಚನು ಕೂಡ ಅಷ್ಟೇ ದೊಡ್ಡದಾಗಿದೆ, ಬಟ್ ಕಿಚನಲ್ಲಿ ಕಿಟಕಿ ಇಲ್ಲ ಅನ್ನೋದೊಂದು ಬೇಜಾರಷ್ಟೇ. ಕಿಟಕಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಗಾಳಿ ಬೆಳಕು ಬರೋದು, ಇನ್ನೂ ಚೆನ್ನಾಗಿ ಕಾಣಿಸೋದು. ಬಟ್ ನಮ್ಮದು ಕಿಚನಲ್ಲಿ ಕಿಟಕಿ ಕೊಟ್ಟಿಲ್ಲ, ಹಾಗಾಗಿ ಲೈಟಲ್ಲೇ ಆನ್ ಮಾಡಿಕೊಂಡೆ ನಾವು ಯೂಸ್ ಮಾಡಬೇಕು ಯಾವಾಗ್ಲೂ. ಎಲ್ಲನೂ ಒಂದು ಕಡೆಯಿಂದ ಕ್ಲೀನಾಗಿ ಮಾಡಿದ್ದೀನಿ, ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಕಿಚನು. ಕಿಚನ್ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ, ಹಾಲ್ನೂ ಕೂಡ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳಿ ವಾಲ್ಗೆ ಸ್ವಲ್ಪ ಡೆಕೋರ್ ಮಾಡಿದ್ವಿ. ಮತ್ತು ಟಿ ವಿ ಕ್ಯಾಬಿನೆಟ್ ಹತ್ರ ಇನ್ನೊಂದೆರಡು ಮನಿ ಪ್ಲ್ಯಾಂಟು ಮಿಕ್ಕಿತ್ತು, ಅದನ್ನು ಅಟ್ಯಾಚ್ ಮಾಡಿದ್ವಿ. ನಮ್ಮ ಟಿ ವಿ ಕ್ಯಾಬಿನೆಟ್ ಸ್ವಲ್ಪ ಚೆನ್ನಾಗಿರೋದ್ರಿಂದ ಒಂದು ಸ್ವಲ್ಪ ಡೆಕೋರ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇದಷ್ಟೇ ಮಾಡಿದ್ವಿ. ಲೈಟಿಂಗ್ಸ್ ಎಲ್ಲ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ಕೂಡ. ಫೈನಲಾಗಿ ನಮ್ಮ ಕಿಚನು ಈ ರೀತಿ ಕಾಣ್ತಾ ಇದೆ. ನಮ್ಮ ಒಂದಿನದ ಪರಿಶ್ರಮ ಇಷ್ಟೇ. ಇದನ್ನು ಇಬ್ಬರು ಸೇರಿಕೊಂಡು ನಾವು ಕ್ಲೀನಾಗಿ ಆರ್ಗನೈಸ್ ಮಾಡಿ ಚೆನ್ನಾಗಿ ಕಾಣೋ ರೀತಿ ಮಾಡಿದ್ವಿ. ಇದಿಷ್ಟು ಕೂಡ ಇವತ್ತು ಒಂದೇ ದಿನದಲ್ಲಿ ಮಾಡೋಕ್ಕಾಗಿದ್ದು. ಈ ಲೈಟಿಂಗ್ಸ್ ಕೂಡ ಅಷ್ಟೇ, ಅದನ್ನು ಯಾವ ರೀತಿ ಅಟ್ಯಾಚ್ ಮಾಡಿದೆ ಅಂದರೆ ಅದನ್ನು ತುಂಬ ಹೊತ್ತಾಯಿತು ಅದನ್ನು ಅಟ್ಯಾಚ್ ಮಾಡೋದಕ್ಕೆ. ಅದು ಸ್ಟಿಕ್ ಹಾಕಿ ಅದನ್ನು ಅಂಟಿಸಿ ಎಲ್ಲ ಮಾಡೋ ಅಷ್ಟರಲ್ಲಿ ತಲೆನೇ ಕೆಟ್ಟೋಯಿತು. ಏನಂದರೆ ಅದನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಪರ್ಚೇಸ್ ಮಾಡಲಿಲ್ಲ. ಅದು ಫೈವ್ ಮೀಟರ್ಸ್ಗೆ ತುಂಬ ದುಡ್ಡು ಜಾಸ್ತಿ ಇತ್ತು, ಹಾಗಾಗಿ ನಾನು ಅದನ್ನು ಆನ್ಲೈನಲ್ಲಿ ಬೈ ಮಾಡೋಕ್ಕೆ ಹೋಗಲಿಲ್ಲ. ಸಿಟಿನಲ್ಲಿ ಫೈವ್ ಮೀಟರ್ಸ್ ತರಿಸ್ದೆ, ಅದಕ್ಕೆ ಒಂದು ಟೂ ಫಿಫ್ಟಿ ಏನೋ ಆಯಿತು ಅಷ್ಟೇ. ಆದರೆ ಆ ಲೈಟಿಂಗ್ಸು ಕೂಡ ಅದು ಹಾಕಿರೋದಕ್ಕೆ ಹೈಲೈಟಾಗಿ ಕಾಣಿಸ್ತಾ ಇದೆ ಕಿಚನು. ಈ ರೀತಿ ಕಾಣ್ತಾ ಇದೆ. ನಾವು ಫ್ರಿಜ್ನ ಹಾಲ್ನಲ್ಲಿ ಇಟ್ಕೊಂಡಿರೋದಕ್ಕೆ ಸ್ವಲ್ಪ ಕಿಚನ್ನು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇದೆ. ಕಿಚನಿಗೆ ಇಟ್ಕೊಂಡ್ರೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ ಅಂತ ಹೇಳಿ ಹಾಲಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ನಾನು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗೋ ತನಕ ಸಂಜೆನೇ ಆಗೋಯ್ತು. ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ರು ಎಲ್ರಿಗೂ thank you so much. Video ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇನ್ನೆಚ್ಚು ವೀಡಿಯೋಸ್ ಬೇಕು ಅಂದರೆ ನಿಮ್ಮ ಸಪೋರ್ಟ್ ನಮಗೆ ಬೇಕು. ಇರೋ ಪ್ರಾಡಕ್ಟ್ಸ್ದು ಯಾವುದಾದ್ರೂ ನಿಮಗೆ ಲಿಂಕ್ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ. Thank you for watching.